ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಪಂಚಾಯತಿ? ಎಲ್ಲಿಗೆ ಹೋಗ್ತಾ ಇದೆ ನಮ್ಮ ಊರು? ಎಲ್ಲಿ ಹೋಗ್ತಾ ಇದೆ ಅಭಿವೃದ್ಧಿ?
ಗ್ರಾಮ ಸಭೆ ಯಾಕೆ ಮಾಡ್ತೀರಿ? ವಾಟ್ಸಪ್ ಎರಡು ಜನ ಬಂದಿರಿ ಗ್ರಾಮ ಸಭೆ.
ಯಾರನ್ನ ಕೇಳಿ ನಾವು ಉತ್ತರ ತಗೊಳ್ಳೋದು? ಶಿಷ್ಟಾಚಾರ ಪಾಲನೆ ಮಾಡಕ್ಕೆ ಗೊತ್ತಿಲ್ಲತಕ್ಕಂಥ ಗ್ರಾಮ ಪಂಚಾಯತಿ ಅಧಿಕಾರಿಗಳಿಗಿರ್ಬೋದು, ಗ್ರಾಮ ಪಂಚಾಯತಿ ಸದಸ್ಯರಿಗಿರ್ಬೋದು, ಎಲ್ಲರಿಗೂ ಕೂಡ ಧಿಕ್ಕಾರ.
ಇದು ಸಂತೆ ಮಾಡೋದು, ಇದು
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಗ್ರಾಮ ಪಂಚಾಯತಿಯ ಗ್ರಾಮ ಸಭೆಗೆ ಬರುವ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಭ್ರಷ್ಟಾಚಾರ ಅಧಿಕಾರಿಗಳಿಗೆ, ಗ್ರಾಮ ಸಭೆಗೆ ಬರೆದಂತ ಅಧಿಕಾರಿಗಳಿಗೆ ಧಿಕ್ಕಾರ, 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 ಧಿಕ್ಕಾರ. ಏನು ಹೆತ್ತೂರು ಗ್ರಾಮ ಪಂಚಾಯತಿಲಿ ಒಂದು ಗ್ರಾಮ ಸಭೆಯನ್ನು ಕರೆದಿದ್ದಾರೆ.
ಪಂಚಾಯತಿಗೆ ಬೀಗ ಕೊಟ್ರಿ ಇವಾಗ.
50 ಜನಕ್ಕೂ ಹೆಚ್ಚು, 57ಕ್ಕೂ ಹೆಚ್ಚು ಅಧಿಕಾರಿಗಳಿಗೆ, ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಆಹ್ವಾನವನ್ನು ನೀಡಿರ್ತಾರೆ. ಅದರಲ್ಲಿ 3 ಜನ ಅಧಿಕಾರಿಗಳು ಈ ಗ್ರಾಮ ಸಭೆಗೆ ಬಂದಿದ್ದಾರೆ. ಇಲ್ಲಿ ಸುಮಾರು 150ರಿಂದ 200 ಜನ ಗ್ರಾಮಸ್ಥರು ಕೂಡ ಈ ಸಭೆಯಲ್ಲಿ ಆಗಮಿಸಿದ್ದಾರೆ. ಈ ಯಾವುದೇ ಒಂದು ನಮ್ಮ ಗ್ರಾಮದ ಸಮಸ್ಯೆಗಳನ್ನು ಕೇಳಲು ಯಾವುದೇ ಅಧಿಕಾರಿಗಳಿಲ್ಲದ ಕಾರಣ ಎಲ್ಲ ಸಾರ್ವಜನಿಕರ ಅನುಮತಿಯ ಮೇರೆಗೆ ಈ ಗ್ರಾಮ ಸಭೆಯನ್ನ ಇವತ್ತು ಬಹಿಷ್ಕಾರ ಹೂಡಿದ್ದೇವೆ.
ಬಹಿಷ್ಕಾರ ಮಾಡ್ತೀವಿ.
ದಯಮಾಡಿ ಎಲ್ಲರೂ ಕೂಡ ಇದಕ್ಕೆ ಸಹಕಾರ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಮಾಡಿದ್ದಾರೆ ಮಾಡಿದ್ದಾರೆ.
ಮತ್ತೊಮ್ಮೆ ಹಾಗೆ ಈ ಗ್ರಾಮ ಸಭೆಗೆ ಇಡೀ ವರ್ಷದಲ್ಲಿ ಒಂದೇ ಒಂದು ಗ್ರಾಮ ಸಭೆಯನ್ನ ಮಾಡಿದ್ದಾರೆ.
ಧಿಕ್ಕಾರ.
ಯಾವುದೇ ಸಾರ್ವಜನಿಕ ಸಭೆಯನ್ನು ಕರೆದಿಲ್ಲ. ಆ ಸಭೆಗೆ ಕೂಡ ಈ ಗ್ರಾಮ ಪಂಚಾಯತಿಯ ಸದಸ್ಯರೇ ಹಾಜರಾಗಿಲ್ಲ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲು ಇಷ್ಟಪಡ್ತೇನೆ.
ಸಂತೆ ಮಾಡ್ಬೋದು, ಸಂತೆ ಮಾಡ್ಬೋದು. ಗ್ರಾಮ ಸಭೆ ಇರ್ತದ್ರಿ ಗ್ರಾಮ.
ಅಲ್ಲ, ನೀವು ಈ ಮಹೇಶ್ ಹೇಳಂಗೆ ಸೊಸೈಟಿ ಅಧ್ಯಕ್ಷರಿದ್ದಾರೆ, ಮೆಂಬರ್ಸ್ಗಳಿದ್ದಾರೆ, ಅವ್ರಿಗೆ ಒಂದು ಆಹ್ವಾನ ಇಲ್ಲ, ಗೌರವ ಇಲ್ಲ.
ಒಬ್ಬ ಜನಪ್ರತಿನಿಧಿ ಸ್ವಾಗತ ಮಾಡಕ್ ಗೊತ್ತಿಲ್ಲ ಅಂದ್ರೆ ಏನ್ರಿ ಇವರು ಶಿಷ್ಟಾಚಾರ ಇದು?
ಒಂದು ಅಧಿಕಾರಿಯ
ನಾನು ಒಬ್ಬ ಜನಪ್ರತಿನಿಧಿ, ನನ್ನನ್ನು ಜನ ಆಯ್ಕೆ ಮಾಡಿ ತಾಲೂಕು ಲೆವೆಲ್ ಕೊಟ್ಟಿದ್ದಾರೆ, ಒಂದು ಸ್ವಾಗತ ಮಾಡಕ್ ಗೊತ್ತಾ ಇವರಿಗೆ?
ಆಹ್ವಾನ ಮಾಡ್ಕೊಳ್ಳಿ,
ನೋಡ್ರಿ, ಅಧಿಕಾರಿಗಳ ಕೂರಿಸ್ತಾರೆ.
ಅಲ್ಲ, ಸ್ವಾಗತ ಎಲ್ಲ ಪರಿಚಯ ಮಾಡ್ಕೊಡ್ಬೇಕು. ಅಧ್ಯಕ್ಷರು ಏನ್ ಬಗ್ಗೆ ಅವರು ಅಧ್ಯಕ್ಷ ಇಲ್ಲ ನಮ್ಮ ಸೊಸೈಟಿಯ.
ಯಾಕೆ ಇಂಥ ಅಧಿಕಾರಿ
ಶಿಷ್ಟಾಚಾರ ಗೊತ್ತಾ ಇವರಿಗೆ?
ಅದೇ
ನಾವ್ ಹೇಳ್ಬೇಕಾ? ಅಧಿಕಾರರ ಫ್ರೆಂಡ್ಲಿ ಕರೆಯಕ್ಕೆ ನಾವ್ ಹೇಳ್ಬೇಕಾ?
ಒಂದು ಕಾರ್ಯಕ್ರಮ ಮಾಡಿದ್ ಗೊತ್ತಿದ್ರೆ ತಾನೇ ಇವರಿಗೆ. ಎಷ್ಟು ಕಾರ್ಯಕ್ರಮ ಮಾಡಿಕೊಟ್ಟಿದ್ದಾರೆ?
ಅಲ್ಲ,
ಅಧಿಕಾರಿ ಫ್ರೆಂಡ್ಲಿ ಕರೆಯಕ್ಕೆ ನಾವ್ ಹೇಳ್ಬೇಕಾ?
ಯಾರು ಹೇಳಿ ನಾನು ಆಹ್ವಾನ ಮತ್ತೊಂದು ಅಲ್ವಾ?
ಅಧಿಕಾರಿ ಫ್ರೆಂಡ್ಲಿ ನಾವ್ ಹೇಳ್ಬೇಕಾ? ನೀವು ಕರ್ಕೊಡ್ಸ್ಬೇಕು, ಡೌನ್ ಹಾಕಿ ಅಧಿಕಾರಿ ಕರೀರಿ, ನಾವ್ ಹೇಳಿ ಕೂರಿಸ್ಬೇಕು.
ನೀವು ಗ್ರಾಮ ಸಭೆ ಮಾಡ್ತೀರಿ, ನಿಮ್ಮ ಬಗ್ಗೆ ನೀವು ಮಾಡ್ಬೇಕು.
50 ಜನದಲ್ಲಿ 4 ಜನ ಬಂದಾರಲ್ಲ, ಯಾರನ್ನೇ ಕೇಳ್ತೀರಿ ಸಾರ್ವಜನಿಕರು?
ಯಾಕೆ ಗ್ರಾಮ ಸಭೆ ಅದು?
ಅಲ್ಲ, ಅಧಿಕಾರಿ ಕರೆದು
ಆಯ್ತಾ? ಇವ್ರ ಬಗ್ಗೆ ನೀವು ಗ್ರಾಮ ಸಭೆ ಮಾಡಿದ್ರೆ ಗ್ರಾಮ ಸಭೆ ಯಾಕೆ?
ಈಗ ಸರ್ಕಾರದ ಗಮನ ಸೆಳೆಯಲಿಕ್ಕೆ ಹೆತ್ತೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸುತ್ತಮುತ್ತ ಹಳ್ಳಿ ಎಲ್ಲ ಗ್ರಾಮಸ್ಥರು ಕೂಡ ಇವತ್ತು ಗ್ರಾಮ ಸಭೆಗೆ ಆಗಮಿಸಿದ್ದೇವೆ. ಈ ಸಂದರ್ಭದಲ್ಲಿ ಯಾವುದೇ ಒಬ್ಬ ಅಧಿಕಾರಿ ಕೂಡ ಇರೋದಿಲ್ಲ. 57 ಇಲಾಖೆಗಳಿಗೆ ಆಹ್ವಾನವನ್ನು ನೀಡಲಾಗಿತ್ತು. ಆದರೆ ಇಲ್ಲಿ ಕೇವಲ ಮೂರೇ ಮೂರು ಜನ ಅಧಿಕಾರಿಗಳು ಬಂದಿದ್ದಾರೆ. ಅದರಲ್ಲೂ ಕೂಡ 2 ಜನ ಗ್ರಾಮ ಪಂಚಾಯತಿ ಮೆಂಬರು ಕೂಡ ಗೈರು ಹಾಜರಾಗಿದ್ದಾರೆ. ಈ ಗ್ರಾಮ ಸಭೆ ಸುಮಾರು 3 ವರ್ಷಗಳ ಹಿಂದೆಯೇ ಇದು ಉದ್ಭವವಾಗಿದ್ದು, ಇದುವರೆಗೂ ಯಾವುದೇ ಥರದ ಸರ್ಕಾರಿ ಅಭಿವೃದ್ಧಿ ಕಾರ್ಯಕ್ರಮಗಳು ಕೂಡ ನಡೆಯೋದಿಲ್ಲ. ಹಾಗಾಗಿ ಈ ದಿನ ನಾವು ಈ ಒಂದು ಕಾರ್ಯಕ್ರಮವನ್ನು ಬಹಿಷ್ಕಾರ ಮಾಡಿದ್ದೇವೆ. ಮುಂದೆ ಸಾರ್ವಜನಿಕರ ಗಮನವನ್ನು ಸೆಳೆದು ಸಾರ್ವಜನಿಕರ ವಿಚಾರವನ್ನು ತಿಳಿಸಿ ಮುಂದಿನ ಗ್ರಾಮ ಸಭೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ಎಲ್ಲ ಅಧಿಕಾರಿಗಳನ್ನು ಕರೆಸಿ ಗ್ರಾಮ ಸಭೆಯನ್ನು ಕಡ್ಡಾಯವಾಗಿ ಕರೆಸಿ ಗ್ರಾಮ ಸಭೆಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಈ ಮೂಲಕ ನಾವು ಬಹಿಷ್ಕಾರವನ್ನು ಮಾಡುತ್ತಿದ್ದೇವೆ.
ಎಲ್ಲ ಅಧಿಕಾರಿ ಬರ್ಲಿ.